ಕಾಂಗ್ರೆಸ್ ಅಧಿಕಾರದ ಚುಕ್ಕಾಣಿ ಹಿಡಿದ ಮೇಲೆ ಕೊಲೆ, ದರೋಡೆ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ಹಿಂದುತ್ವದ ಪರ ನಿಂತವರ ಜೀವಕ್ಕೆ ಕಂಟಕವಾಗ್ತಾ ಇದೆ ಈ ಕಾಂಗ್ರೆಸ್. ಕಾಂಗ್ರೆಸ್ಸಿಗರ ಮುಸಲ್ಮಾನ ಬಾಂಧವರು ಸದಾ ಹಿಂದೂಗಳ ಮೇಲೆಯೇ ಕತ್ತಿ ಮಸೆಯುತ್ತಿದ್ದಾರೆ. ಹಿಂದೂ ಎಂದರೆ ಅಸಡ್ಡೆ ಪಡುವ ಸಿಎಂ, ಡಿಸಿಎಂ, ಗೃಹ ಸಚಿವರ ಹೇಳಿಕೆಗಳಿಂದ ಜಿಹಾದಿಗಳ ಕ್ರೌರ್ಯಕ್ಕೆ ಬಲ ಸಿಕ್ಕಿದಂತಾಗಿದೆ. ಇದಕ್ಕೆಲ್ಲ ಕೊನೆ ಯಾವಾಗ? ಕಾಂಗ್ರೆಸ್ ಅಧಿಕಾರದ ಗದ್ದುಗೆ ಏರಿದ ಕ್ಷಣದಿಂದ ರಾಜ್ಯಕ್ಕೆ ರಾಹುಕಾಲ ವಕ್ಕರಿಸಿದೆ. ರಾಜ್ಯದಲ್ಲಿ ದಿನಕ್ಕೊಂದು ಅತ್ಯಾಚಾರ, ಕೊಲೆ, ದರೋಡೆ, ಬೆದರಿಕೆಗಳು ಕೇಳಿ ಬರುತ್ತಲೇ ಇವೆ. ರಾಜ್ಯದಲ್ಲಿ ಸುವ್ಯವಸ್ಥೆ ಇದೆ ಎನ್ನುವ ಗೃಹ ಸಚಿವರಿಗೆ ಕಣ್ಣು ಕಾಣದಂತಾಗಿದೆ, ಕಿವಿ ಕಿವುಡಾಗಿದೆ. ಇದೀಗ ಹಿಂದೂ ಸಹೋದರ ಸುಹಾಸ್ ಶೆಟ್ಟಿ ದೇಹ ರಕ್ತದ ಮಡುವಿನಲ್ಲಿ ಬಿದ್ದಿದೆ. ಹಿಂದೂಗಳ ಹತ್ಯೆಗೆ ಸಾಕ್ಷಿಗಳಿದ್ದರೂ ಮುಸಲ್ಮಾನರನ್ನ ಓಲೈಸುವ ಕಾಂಗ್ರೆಸ್ಸಿನಲ್ಲಿ ಯಾವುದೇ ಶಿಕ್ಷೆ ನೀಡದೆ ಹಿಂದೂ ಕಾರ್ಯಕರ್ತರ ಮೇಲೆಯೇ ಗೂಬೆ ಕೂರಿಸ್ತಾ ಇದ್ದಾರೆ. ಹಿಂದೂಗಳು ರೌಡಿ ಶೀಟರ್ಗಳೆಂದು ಬಿಂಬಿಸುವ ಸಿಎಂ ಸಿದ್ದರಾಮಯ್ಯನವರೇ, ನಿಮ್ಮ ಮತಬಾಂಧವರೇನು ದೇವರೇ? ಓಲೈಕೆ ಕಾರಣಕ್ಕಾಗಿ ಸದಾ ಹಿಂದೂಗಳ ಮೇಲೆಯೇ ಕಿಡಿ ಕಾರುವ ನೀವು ಯಾವ ಸೀಮೆಯ ಮುಖ್ಯಮಂತ್ರಿ? ಮೂರು ಜನವರಿ ಎರಡ್ ಸಾವಿರದ ಹದಿನೆಂಟರಲ್ಲಿ ಆರ್ಎಸ್ಎಸ್ ಸಕ್ರಿಯ ಕಾರ್ಯಕರ್ತ ದೀಪಕ್ ರಾವ್ ಮೇಲೆ ಗುಂಡು ಹಾರಿಸಿ ಕೊಲ್ಲಲಾಯಿತು. ಹತ್ತೊಂಬತ್ತು ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಆರ್ಎಸ್ಎಸ್ ಕಾರ್ಯಕರ್ತ ಶರತ್ ಮಡಿವಾಳ ಅವರನ್ನ ಚಾಕುವಿನಿಂದ ಇರಿದು ಕೊಲೆ ಮಾಡಲಾಯಿತು. ಆದ್ರೆ ಕಾಂಗ್ರೆಸ್ಸಿಗರು ಯಾವುದಕ್ಕೂ ಕ್ಯಾರೆ ಅನ್ನದೆ ಮುಸ್ಲಿಮರ ರಕ್ಷಣೆಗೆ ಮುಂದಾಗಿದ್ದೀರಾ. ಅಂದ್ರೆ ಕೈನಾಯಕರ ಪ್ರಕಾರ ಮುಸಲ್ಮಾನರ ರಕ್ಷಣೆಯೇ ಅವರ ಜನ್ಮಸಿದ್ಧ ಹಕ್ಕು ಅನ್ಸುತ್ತೆ ಅಲ್ಲವೇ? ಕಾಂಗ್ರೆಸ್ಸಿಗರೇ, ಹಿಂದೂಗಳ ಜೀವಕ್ಕೆ ಬೆಲೆ ಇಲ್ವಾ? ಆ ಮುಸಲ್ಮಾನರು ಬಹಿರಂಗವಾಗಿ ಪೋಸ್ಟ್, ಭಾಷಣದ ಮೂಲಕ ಹಿಂದೂಗಳ ಕೊಲೆಗೆ ಭಾಷಣ ಬಿಗಿದರೂ ಅವರೆಲ್ಲ ನಿಮ್ಮ ಪ್ರಕಾರ ಅಮಾಯಕರಲ್ಲವೇ? ಹಿಂದೂಗಳು ಮಾತ್ರ ಕೊಲೆಘಾತಕರು. ಕಾಂಗ್ರೆಸ್ಸಿಗರೇ, ನಿಮ್ಮ ಮಾತು ನಡವಳಿಕೆ ನೋಡಿದರೆ ಕರ್ನಾಟಕದಲ್ಲಿ ಹಿಂದೂಗಳಿಗೆ ನೆಲೆ ಇಲ್ಲದ ಪರಿಸ್ಥಿತಿಗೆ ತರುತ್ತೀರೇನೋ ಅಲ್ಲವೇ? ಕರ್ನಾಟಕವನ್ನ ಮಿನಿ ಪಾಕಿಸ್ತಾನದಂತೆ ಮಾರ್ಪಡಿಸಲು ಹೊಂಚು ಹಾಕುತ್ತಿರುವ ಸಿಎಂ ಸಿದ್ದರಾಮಯ್ಯನವರೇ, ಹಿಂದೂಗಳೆಲ್ಲ ಒಟ್ಟಾದರೆ ನಿಮ್ಮ ಗತಿ ಅದೋ ಗತಿ. ಮೊದಲು ನಿಮ್ಮ ಸೀಟನ್ನ ಭದ್ರಪಡಿಸಿ, ಕೊಲೆಗಾರರಿಗೆ ತಕ್ಕ ಶಾಸ್ತಿ ಮಾಡಿ. ಇಲ್ಲದಿದ್ರೆ ಹಿಂದೂ ಸಮಾಜ ನಿಮಗೆ ತಕ್ಕ ಪಾಠ ಕಲಿಸುತ್ತೆ. ಹುಷಾರು.